ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ಹಿಂದೂಗಳ ಹೊಸ ವರ್ಷ ಅಂತ ನಾವು ಹೇಳ್ತೀವಿ. ಈ ಹಿಂದೂಗಳ ಹೊಸ ವರ್ಷ ಎಂದು ಯುಗಾದಿ ಹಬ್ಬದಂದು ನಮ್ಮ ಊರಲ್ಲಿ ನಡೆಯುವ ಐದು ದಿನದ ಜಾತ್ರೆ ವಿಶೇಷ. ಐದು ದಿನದ ಜಾತ್ರೆಗಿಂತ ನಮ್ಮಲ್ಲಿ ಹದಿನೈದು ದಿನ ಎಂದು ಪುರಾಣ ಎಂದು ಹದಿನೈದು ದಿನ ಎಂದು ನಡೆಯುತ್ತದೆ. ಆ ಪುರಾಣ ಈ ಸಲದ ವಿಶೇಷ ಏನೆಂದರೆ ನಮ್ಮ ಬಬಲಾದಿ ಮಠದ ಸಂಪ್ರದಾಯದ ಪ್ರಕಾರ ಅದು ಅದರ ಸಂತತಿ ಬಗ್ಗೆ ಎಲ್ಲಾನು ಹೇಳಿದ್ದಾರೆ ರೀ. ಅದು ಹೇಳಿದ್ದಾರೆ. ಅದು ಲೀಲಾಮೃತ ಗ್ರಂಥದ ಲೀಲಾಮೃತದ ಓಪನಿಂಗ್ ಆಗೋ ಹೆಲಿಕಾಪ್ಟರ್ನಿಂದ ಪುಷ್ಪಾರ್ಚನೆ ಆಯ್ತ್ರಿ. ಆ ಪುಷ್ಪಾರ್ಚನೆ ಆದ್ಮೇಲೆ ಫಸ್ಟ್ನೇ ದಿನದಂದು ನಮ್ದು ಫಸ್ಟ್ ನಡೆಯೋದಂದ್ರೆ ನಮ್ಮ ಹಿಂದೂ ಧರ್ಮದ ಪ್ರಕಾರ ದನಗಳ ಜಾತ್ರೆದು ವಿಶೇಷತೆ. ದನಗಳು ಪೂಜೆ ಮಾಡಿ ಪೀಶಿನ ಆ ಜಾತ್ರೆ ಆದ ನಂತರ ಮರುದಿನ ಏನಾಯ್ತಲ್ರಿ, ನಮ್ದು ಕುಂಭಮೇಳ ನಡೆಯುತ್ತೆ. ಕುಂಭಮೇಳದ ಎರಡನೇ ದಿನ ವಿಶೇಷತೆ. ಕುಂಭಮೇಳ ನಡೆದ ನಂತರ ಮೂರನೇ ದಿನ ಐತಲ್ರಿ ತೇರ್ ಇರ್ತದೆ. ತೇರಿನ ದಿನ ವಿಶೇಷತೆ ಈ ಸಲ ನಮ್ದು ಉಡಿತುಂಬು ಕಾರ್ಯಕ್ರಮ ಅಂತ ವಿಶೇಷತೆ ಐತ್ರಿ. ಹೆಣ್ಣು ಮಕ್ಕಳದೆಲ್ಲ ಸುತ್ತ ಹಳ್ಳಿದ ಜನರಿಗೆಲ್ಲ ಉಡಿ ತುಂಬಿಕಿಶನ ಅದೊಂದು ನಮ್ಮ ಸಂಪ್ರದಾಯ ಪ್ರಕಾರ ಉಡಿ ತುಂಬುದ ಕಾರ್ಯಕ್ರಮ ಮಾಡಿದ್ದಾರೆ ಸುತ್ತ ಹಳ್ಳಿಯ ಜನರು ಎಲ್ಲರಿಗೂ.
ಸುತ್ತ ಜನನು ಬಂದಿದ್ದಾರೆ.
ಅದಾದ ಮರುದಿನ ಸಾಮೂಹಿಕ ವಿವಾಹ ಎಂದು ಇರ್ತದೆ. ಸಾಮೂಹಿಕ ವಿವಾಹ ಆದ್ಮೇಲೆ ರೀ ನಮ್ದು ಹೇಳಿಕೆ ಇರ್ತದೆ. ಅಪ್ಪಾಜಿಯವರ ಹೇಳಿಕೆ, ಅಪ್ಪಾಜಿಯವರ ಹೇಳಿಕೆ ಏನ್ ಹೇಳ್ತಾರೆ ಅಂದ್ರೆ ಕಾತುರದಿಂದ ಇಡೀ ಸುತ್ತ ಹಳ್ಳಿ ಜನರೇ ಎಲ್ಲರೂ ಕಾತುರದಿಂದ ಕಾಯ್ತಿರ್ತಾರೆ. ಈ ಸಲದ ಹೇಳಿಕೆ ಏನು, ಅಪ್ಪವರು ಹೇಳಿದ ಹೇಳಿಕೆ ಇನ್ನೂವರೆಗೆ ಎಂದು ಸುಳ್ಳಾಗಿಲ್ರಿ. ರಾಜಕಾರಣಿ ಬಗ್ಗೆ ಆಗಲಿ, ಮಳೆ ಬೆಳೆ ಬಗ್ಗೆ ಆಗ ಆಗಲಿ, ರೋಗ ರುಜಿನಗಳ ಬಗ್ಗೆ ಆಗಲಿ, ಎಲ್ಲಾದ್ರ ಬಗ್ಗೆ ಬಹಳ ವಿಶೇಷ ಇರ್ತದ್ರಿ.
ಬರ್ತಾರೆ?
ಜನ ಸುತ್ತ ಹಳ್ಳಿದ ರಾಜ್ಯಗಳಿಂದ ಜಿಲ್ಲೆಗಳಿಂದ ಬರುತ್ತಾರೆ, ಎಲ್ಲೆಲ್ಲೆಲ್ಲಿ ಬರುತ್ತಾರೆ ಅಂತ ಗೊತ್ತಾಗಲ್ರಿ.
ಸುತ್ತ ಹಳ್ಳಿ ಬೇರೆ ಜಿಲ್ಲಾದಿಂತಾನು ಬರ್ತಾರೆ, ಬೇರೆ ಜಿಲ್ಲಾದಿಂತಾನು ಬರ್ತಾರೆ.
ಬಹಳ ಎಲ್ಲ ಕಡೆಯಿಂದ ಜನರು ಬರುತ್ತಾರೆ ರೀ.
ತಮ್ಮ ಹೆಸರು ಹೇಳ್ರಿ.
ಸೌಮ್ಯ ಬಬಲೇಶ್ವರ್.
ಹೇಳ್ರಿ.
ನಮಸ್ತೆ, ನನ್ನ ಹೆಸರು ಸುಪ್ರೀತಾ ಬಿರಾದಾರ್. ಇಲ್ಲಿ ಹೊಸ ವರ್ಷದ ಈ ಹೊಸ ವರ್ಷ ಉಗಾದಿ ರೀ. ಉಗಾದಿ ಅಂದ್ರ ಹೊಸ ಐದ್ ದಿನ ಜಾತ್ರೆ ನಡಿತೈತ್ರಿ ಇಲ್ಲಿ. ಐದ್ ದಿನ ಐದ್ ತರ ಕಾರ್ಯಕ್ರಮ ಇರ್ತಾವ್ರಿ. ತ ಮತ್ತ ಫಸ್ಟ್ನೇ ದಿವ್ಸ ಕುಂಭ ಕಾರ್ಯಕ್ರಮ, ಹೋಮ ಮತ್ತು ಉಡಿ ತುಂಬು ಕಾರ್ಯಕ್ರಮ, ತೇರ, ಸಾಮೂಹಿಕ ವಿವಾಹ ಎಲ್ಲಾ ತರ ನಡಿತೈತ್ರಿ ಇಲ್ಲಿ. ಮತ್ತ ಈ ಸದ್ದ ಹೇಳ್ಬೇಕಂದ್ರ ಅಪ್ಪವ್ರ ಪ ಹೇಳಿಕೆ ಹೇಳ್ತಾರಿ, ಸುತ್ತ ಹಳ್ಳಿ ಜನ ಬಂದು ಕೇಳ್ತಾರಿ. ಆ ಏನ್ ಹೇಳಿದ್ರು ಅವ್ರ ಮಾತ್ ಸುಳ್ಳಾಗಂಗಿಲ್ರಿ. ಮಳಿ ಬಗ್ಗೆ, ರೋಗ ರುಜಿನ ಬಗ್ಗೆ, ರಾಜಕೀಯ ಬಗ್ಗೆ ಎಲ್ಲಾ ತರದ್ದು ಹೇಳ್ತಾರಿ. ಇಲ್ಲಿ ಯಾರ್ ಏನ್ ಕೇಳ್ದಾರ ಯಾವ್ದು ಸುಳ್ಳಾಗಂಗಿಲ್ರಿ ಅಪ್ಪವ್ರು ಹೇಳಿದ ಮಾತ. ಮತ್ತೆ ಅವ್ರ ಮಾತ್ ಯಾರು ಮೀರಂಗಿಲ್ರಿ.
ಆಮೇಲೆ ಈ- ಈ ಜಾತ್ರೆ ಇವತ್ತಿನ ವಿಶೇಷತೆ ಏನೇನಿದೆ ರೀ?
ಇವತ್ತಿನ ವಿಷಯ ಸಾಮೂಹಿಕ ವಿವಾಹ ರೀ. ಮತ್ತ ಪಂಕ್ತಿ ಅಂದ್ರ ಐದ್ ಜನ ಫಸ್ಟ್ ಉಣ್ತಾರಿ. ಆಮೇಲೆ ಹೆಣ್ಮಕ್ಳ ಹೆಣ್ಮಕ್ಳ ಪಂಕ್ತಿ ಫಸ್ಟ್ ರೀ.
ಅಂದ್ರೆ ಹಿಂದೆ ಭವಿಷ್ಯ ಹೇಳಿದ್ರಿ, ಏನೇನೆಲ್ಲ ಕರೆ ಆಗ್ಯಾವ್ರಿ?
ಹೋದ್ ಸತಿ ರಾಜಕೀಯ ಬಗ್ಗೆ ಹೇಳಿದ್ದು ಕರೆ, ಚಾ ಮ ಚಾ ಮಾರೋ ಚುಕ್ಕಾನ ಹಿಡಿತ ಅದು ಆಯ್ತ್ರಿ. ಮತ್ತ ಮಳಿ ಜಾಸ್ತಿ ಆಗಂಗಿಲ್ಲ ಅಂತ ಹೇಳಿದ್ರ ಅದು ಆಯ್ತ್ರಿ.
ಹರಃ ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶಂಕರಾಯ ಶ್ರೀ.